ಪ್ರಜಾಪ್ರತಿನಿಧಿ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಮುದ್ದೇಪಲ್ಲಿ ಗ್ರಾಮದಲ್ಲಿ ಸಮರ್ಪಕ ಚರಂಡಿ ವ್ಯವಸ್ಥೆಯ ಕುರಿತು ಸುದ್ದಿ ಬಿತ್ತರಿಸಲಾಗಿತ್ತು. ಸುದ್ದಿ ಪ್ರಸಾರವಾದ ಎರಡೇ ದಿನಕ್ಕೆ ಚರಂಡಿಯನ್ನು ಪುಲಗೂರು ಕೋಟೆ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛಗೊಳಿಸಿದ್ದಾರೆ. ಯಾವಾಗಲೂ ಜನಪರವಾದ ಮತ್ತು ನಿಷ್ಠೆಯಿಂದ ಸುದ್ದಿ ಪ್ರಸಾರ ಮಾಡುವ ನಿಮ್ಮ ಪ್ರಜಾಪ್ರತಿನಿಧಿ ಸುದ್ದಿವಾಹಿನಿಗೆ ಗ್ರಾಮಸ್ಥರು ಅನಂತ ಧನ್ಯವಾದ ತಿಳಿಸಿದ್ದಾರೆ.
ಸಮ್ ನಮ್ಮ ಮುದ್ದೇಪಲ್ಲಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಪ್ರಜಾಪ್ರತಿನಿಧಿ ಚಾನಲಿಂದ ನಾವು ನಮ್ಮ ಸ್- ಆ, ವ್ಯವಸ್ಥೆ ಇತ್ತು, ಕಾಲುವೆದು ಚರಂಡಿದೆಲ್ಲ. ಅದರಿಂದ ನ್ಯೂಸ್ ಇದು ಮಾಡಿದರು. ಅದರಿಂದ ಬಂದು ಎಲ್ಲ ಚೇರ್ಮನ್ಗಳು ಮತ್ತು ಪಂಚಾಯತ್ ಕಡೆಯಿಂದ ಬಂದು ಸ್ವಚ್ಛಗೊಳಿಸಿದ್ದಾರೆ. ಪ್ರಜಾಪ್ರತಿನಿಧಿ ಚಾನಲ್ಗೆ ಧನ್ಯವಾದಗಳು.
ನಿಮ್ಮ ಹೆಸರು ಸರ್?